ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಯಾವ ಯಾವ ರಾಶಿಯವರಿಗೆ ಯಾವ ದಿಕ್ಕಿನ ಮುಖ್ಯ ಬಾಗಿಲು ಶ್ರೇಷ್ಠ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ಇಂದಿನ ಸಂಚಿಕೆಯಲ್ಲಿ ಕನ್ಯಾ ರಾಶಿವರೆಗೂ ತಿಳಿಸ್ಕೊಟ್ಟಿದ್ದೆ. ಇವತ್ತಿನ ಸಂಚಿಕೆಯಲ್ಲಿ ಮುಂದಿನ ರಾಶಿಗಳ ವಿಚಾರವನ್ನು ತಿಳಿಸ್ಕೊಡ್ತಾ ಇದ್ದೆ. ವೀಕ್ಷಕರೇ, ತುಲಾ ರಾಶಿಯವರಿಗೆ ಉತ್ತರ ದಿಕ್ಕು ಮತ್ತು ಪಶ್ಚಿಮ ದಿಕ್ಕುಗಳು ತುಂಬ ಶುಭಪ್ರದವಾಗಿರ್ತದೆ. ಈ ರಾಶಿಯವರಿಗೆ ಪೂರ್ವ ದಿಕ್ಕು ಶುಭಪ್ರದವಾಗಿ ಇರೋದಿಲ್ಲ. ಪೂರ್ವ ಈಶಾನ್ಯ, ಉತ್ತರ ಈಶಾನ್ಯ ಅಷ್ಟೊಂದು ಶುಭಪ್ರದವಾಗಿ ಇರೋದಿಲ್ಲ. ಉತ್ತರ ಪಶ್ಚಿಮ ವಾಯುವ್ಯದಲ್ಲಿ ಬೇಕಾದರೂ ಇಟ್ಕೋಬೋದು, ಉತ್ತರ ದಿಕ್ಕಿನಲ್ಲಿ ಬೇಕಾದರೂ ಇಟ್ಕೋಬಹುದು. ಹಾಗೆ ವೃಶ್ಚಿಕ ರಾಶಿಯವರಿಗೆ ಪೂರ್ವ ದಿಕ್ಕು, ಉತ್ತರ ದಿಕ್ಕು, ಉತ್ತರ ಈಶಾನ್ಯ, ಪೂರ್ವ ಈಶಾನ್ಯ ಎರಡೂ ಸಹ ಶುಭಪ್ರದವಾಗಿರ್ತದೆ. ಈ ರಾಶಿಯವರಿಗೆ ಪಶ್ಚಿಮ ದಿಕ್ಕಿನ ಬಾಗಿಲು ಅಷ್ಟೊಂದು ಶುಭಪ್ರದವಾಗಿ ಇರೋದಿಲ್ಲ. ಇನ್ನು ಧನಸ್ಸು ರಾಶಿಯವರಿಗೆ ಪೂರ್ವ, ಪೂರ್ವ ಈಶಾನ್ಯ, ಉತ್ತರ, ಉತ್ತರ ಈಶಾನ್ಯ ದಿಕ್ಕುಗಳಲ್ಲಿ ಮುಖ್ಯ ಬಾಗಿಲುಗಳನ್ನು ಇಟ್ಕೊಂಬೋದು ಶ್ರೇಯಸ್ಕರ. ವಿಶೇಷವಾಗಿ ಇವ್ರಿಗೆ ಉತ್ತರ ದಿಕ್ಕಿನ ಬಾಗಿಲು ಅಷ್ಟೊಂದು ಉತ್ತಮ ಅಲ್ಲ. ಪಶ್ಚಿಮ ದಿಕ್ಕಿನಲ್ಲಿಯೂ ಸಹ ಇವ್ರಿಗೆ ಬಾಗಿಲನ್ನು ಇಟ್ಕೊಂಬಕ್ಕೆ ಅವಕಾಶಗಳು ಇದೆ. ವಿಶೇಷವಾಗಿ ಈ ರಾಶಿಯವರಿಗೆ ಪೂರ್ವ ಈಶಾನ್ಯ ಅಥವಾ ಉತ್ತರ ಈಶಾನ್ಯಗಳು ತುಂಬ ಶುಭಪ್ರದವಾಗಿ ಇರ್ತದೆ. ಇಲ್ಲ ಪೂರ್ವ ದಿಕ್ಕು ಅತ್ಯಂತ ಶುಭಪ್ರದವಾಗಿ ಇರ್ತದೆ. ಮಕರ ರಾಶಿಯವರಿಗೆ ಪಶ್ಚಿಮ ದಿಕ್ಕು ಅಥವಾ ಉತ್ತರ ದಿಕ್ಕಿನ ಬಾಗಿಲುಗಳು ಅತ್ಯಂತ ಶುಭಪ್ರದವಾಗಿರ್ತದೆ. ಈ ರಾಶಿಯವರಿಗೆ ಪೂರ್ವ ದಿಕ್ಕಿನ ಬಾಗಿಲು ಅಷ್ಟೊಂದು ಶುಭಪ್ರದವಾಗಿ ಇರೋದಿಲ್ಲ. ಒಂದು ವೇಳೆ ಈ ಮಕರ ರಾಶಿಯವರು ಉತ್ತರ ಈಶಾನ್ಯದಲ್ಲಿ ಅಥವಾ ಪೂರ್ವ ಈಶಾನ್ಯದಲ್ಲಿಯೂ ಸಹ ಬಾಗಿಲುಗಳನ್ನು ಅಳವಡಿಕೆ ಮಾಡ್ಕೊಳ್ಳಿಕ್ಕೆ ಅವಕಾಶ ಇದೆ. ಯಾವುದೇ ಕಾರಣಕ್ಕೂ ಮಕರ ರಾಶಿಯವರು ಪೂರ್ವ ದಿಕ್ಕಿನ ಬಾಗಿಲು ಶುಭಪ್ರದ ಆಗಿ ಇರೋದಿಲ್ಲ. ಕುಂಭರಾಶಿಯವರಿಗೆ ವಿಶೇಷವಾಗಿ ಪಶ್ಚಿಮ ದಿಕ್ಕು ಅಥವಾ ಉತ್ತರ ದಿಕ್ಕಿನ ಬಾಗಿಲುಗಳು ಶುಭಪ್ರದವಾಗಿ ಇರ್ತದೆ. ಈ ರಾಶಿಯವರು ಉತ್ತರ ಈಶಾನ್ಯದಲ್ಲಾಗಲಿ ಅಥವಾ ಪೂರ್ವ ಈಶಾನ್ಯದಲ್ಲಾಗಲಿ ಬಾಗಿಲುಗಳನ್ನು ಇಟ್ಕೋಬೋದು. ಈ ಕುಂಭ ರಾಶಿಯವರಿಗೆ ಪೂರ್ವ ದಿಕ್ಕು ಅಥವಾ ದಕ್ಷಿಣ ದಿಕ್ಕು ಶುಭಪ್ರದವಾಗಿ ಇರೋದಿಲ್ಲ.
ಇನ್ನು ಮೀನ ರಾಶಿಯವ್ರನ್ನ ನೋಡೋದಾದರೆ, ಮೀನ ರಾಶಿಯ ಅಧಿಪತಿ ಬೃಹಸ್ಪತಿ ಗುರು ಆಗಿರೋದ್ರಿಂದ ಉತ್ತರ ಈಶಾನ್ಯ ಅಥವಾ ಪೂರ್ವ ಈಶಾನ್ಯದ ಮುಖ್ಯ ಬಾಗಿಲುಗಳು ಅತ್ಯಂತ ಶುಭಪ್ರದವಾಗಿರ್ತತೆ. ಪೂರ್ವ ದಿಕ್ಕಿನ ಬಾಗಿಲು ಸಹ ಈ ರಾಶಿಯವರಿಗೆ ತುಂಬ ಅನುಕೂಲವಾಗಿ ಇರ್ತದೆ. ವಿಶೇಷವಾಗಿ ಈ ಮೀನ ರಾಶಿಯವರು ಉತ್ತರ ದಿಕ್ಕಿನ ಬಾಗಿಲು ಅಷ್ಟೊಂದು ಉತ್ತಮ ಅಲ್ಲ, ಆದರೂ ತೊಂದರೆ ಇಲ್ಲ. ನೋಡಿಕೊಂಡು ಆಯಾಯ ರಾಶಿಯವರು ಆಯಾ ದಿಕ್ಕಿನ ಬಾಗಿಲುಗಳನ್ನು ಅಳವಡಿಕೆ ಮಾಡಿಕೊಂಡು ಶುಭ ಫಲಗಳನ್ನು ಪಡ್ಕೊಂಬೋದು ಬಹಳ ಉತ್ತಮ. ಇಲ್ಲಿ ವಿಶೇಷವಾಗಿ ಯಾವುದೇ ರಾಶಿಯವರಾಗಲಿ ದಕ್ಷಿಣ ದಿಕ್ಕು ಅಥವಾ ದಕ್ಷಿಣ ನೈಋತ್ಯ ಅಥವಾ ಪಶ್ಚಿಮ ನೈಋತ್ಯದಲ್ಲಿ ಮುಖ್ಯ ಬಾಗಿಲುಗಳನ್ನು ಇಟ್ಕೊತಕ್ಕಂಥದ್ದು ಅಥವಾ ದಕ್ಷಿಣ ಆಗ್ನೇಯ ಅಥವಾ ಪೂರ್ವ ಆಗ್ನೇಯದಲ್ಲಿ ಮುಖ್ಯ ಬಾಗಿಲುಗಳನ್ನು ಇಟ್ಕೊತಕ್ಕಂಥದ್ದು ಯಾವುದೇ ರಾಶಿಯವರಿಗೆ ಉತ್ತಮ ಅಲ್ಲ. ಅಂದರೆ ಪೂರ್ವ ಆಗ್ನೇಯ, ದಕ್ಷಿಣ, ನೈಋತ್ಯ, ಪಶ್ಚಿಮದ ಬಾಗಿಲುಗಳು ಆ ಕುಟುಂಬಕ್ಕೆ, ಆ ಮನೆಗೆ ಯಶಸ್ಸು ಶ್ರೇಯಸ್ಸನ್ನು ಕೊಡೋದಿಲ್ಲ. ವಿಶೇಷವಾಗಿ ಪೂರ್ವ ದಿಕ್ಕು, ಪೂರ್ವ ಈಶಾನ್ಯ, ಉತ್ತರ ಈಶಾನ್ಯ, ಉತ್ತರ ದಿಕ್ಕು ಅಥವಾ ಪಶ್ಚಿಮ ದಿಕ್ಕು, ಪಶ್ಚಿಮ ವಾಯುವ್ಯ ದಿಕ್ಕಿನಲ್ಲಿ ಮುಖ್ಯ ಬಾಗಿಲುಗಳನ್ನು ಆಯಾಯ ರಾಶಿಯವರಿಗೆ ಸಂಬಂಧಪಟ್ಟವರು ಇಟ್ಕೊಂಬೋದು ತುಂಬ ಶ್ರೇಯಸ್ಕರ. ಇಲ್ಲಿ ಇನ್ನೊಂದು ವಿಶೇಷ ವಿಚಾರವನ್ನು ಗಮನಿಸಬೇಕು ಅಂತ ಅಂದಾಗ, ಯಾರೇ ಮನೆ ಕಟ್ಟಬೇಕಾದಂಥ ಒಂದು ಸಂದರ್ಭಗಳಲ್ಲಿ ಕಿಟಕಿ ಬಾಗಿಲುಗಳ ಸಂಖ್ಯೆ ಹಾಗೂ ಮೆಟ್ಟಿಲುಗಳ ಸಂಖ್ಯೆ ಸಮಸಂಖ್ಯೆಯಲ್ಲಿ ಇದ್ದಷ್ಟು ಭಾಳ ಉತ್ತಮವಾಗಿರ್ತದೆ. ಬೆಸ ಸಂಖ್ಯೆಯ ಕಿಟಕಿಗಳಾಗಲಿ, ಮೆಟ್ಟಿಲುಗಳಾಗಲಿ, ಬಾಗಿಲುಗಳಾಗಲಿ ಬೇಡ. ಹಾಗೆ ನೀವೇನು ಕಂಬಗಳನ್ನು ಮನೆಗೆ ಅಳವಡಿಕೆ ಮಾಡಿಸ್ತೀರೋ ಅದು ರೌಂಡ್ ಪಿಲ್ಲರ್ ಬೇಡ, ಸುತ್ತುವಂಥ ಕಂಬಗಳು ಬೇಡ, ಚೌಕಾಕಾರ ಕೃತಿಯಾದಂಥ ಕಂಬಗಳು ಆ ಮನೆಗೆ ಶ್ರೇಯಸ್ಕರ. ಈ ಕಂಬಗಳು ಅಷ್ಟೇ 2, 4 ಅಥವಾ 6 ಈ ಥರ ಸಮಸಂಖ್ಯೆಯಲ್ಲಿ ಇದ್ದಷ್ಟು ಭಾಳ ಉತ್ತಮವಾಗಿ ಇರ್ತದೆ. ಇಲ್ಲಿ ವಿಶೇಷವಾಗಿ ಕೆಲವೊಂದು ಕಡೆ ನಾನು ನೋಡಿದ ರೀತಿಯಲ್ಲಿ ಗೃಹ ಪ್ರವೇಶ ಆದ ನಂತರ ಕೆಲವೊಂದು ಮನೆಗಳಲ್ಲಿ ಮುಖ್ಯ ಬಾಗಿಲು ಸೀಳಿರ್ತತೆ, ಒಡೆದೋಗಿರ್ತತೆ, ಅಥವಾ ದೇವರ ಚಿತ್ರಪಟಗಳನ್ನು ಕೆತ್ತಿಸಿದ ಬಾಗಿಲುಗಳನ್ನು ಹಾಕ್ಕೊಂಡಿರ್ತಾರೆ, ಅಥವಾ ಬಾಗಿಲು ಹೊಸ್ತಿಲಾಗಲಿ ಅಥವಾ ದಾರಂದಾಗಲಿ ಹುಳ ಹಿಡ್ದಿರತಕ್ಕಂಥ ಬಾಗಿಲುಗಳು ಆಗಿರ್ತವೆ. ಇಂತಹ ಬಾಗಿಲುಗಳು ಅಶುಭಪ್ರದವಾಗಿರ್ತದೆ. ಆದ್ದರಿಂದ ಬಾಗಿಲುಗಳನ್ನು ಆಯ್ಕೆ ಮಾಡ್ಕೊಂಬುವಾಗ ನೋಡಿಕೊಂಡು ಚೆನ್ನಾಗಿರ್ತಕ್ಕಂಥ ಬಾಗಿಲುಗಳನ್ನು ಆಯ್ಕೆ ಮಾಡಿಕೊಂಡು ನಿಮ್ಮ ಮನೆಯ ಮುಖ್ಯ ಬಾಗಿಲಿಗೆ ಅಳವಡಿಸ್ತಕ್ಕಂಥದ್ದು ಭಾಳ ಉತ್ತಮ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಆಲ್ ಐಕನ್ ಒತ್ತಿ, ಬೆಲ್ ಐಕನ್ ಒತ್ತಿ, ಹಾಗೆ ಶೇರ್ ಮಾಡಿ. ನಮಸ್ಕಾರ.